ಕೊಪ್ಪಳ ಜಿಲ್ಲೆಯ ಸಿದ್ದಾಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿಗಳು ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತೆರಡರಂದು ಬರಗೂರು ಗ್ರಾಮ ಪಂಚಾಯಿತಿಗೆ ಒಂದು ಪತ್ರವನ್ನು ಬರೆಯುತ್ತಾರೆ. ಅದೇನೆಂದರೆ, ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಕುಂಟೋಜಿ ಗ್ರಾಮದಲ್ಲಿ ಆರೋಗ್ಯ ಉಪಕೇಂದ್ರದ ನೂತನ ಕಟ್ಟಡ ನಿರ್ಮಿಸಲು ಆದಷ್ಟು ಬೇಗ ನೂತನ ಕಟ್ಟಡ ನಿರ್ಮಾಣಕ್ಕೆ ಸ್ಥಳಾವಕಾಶ ಒದಗಿಸಿಕೊಡಬೇಕೆಂದು ತಿಳಿಸಿರುತ್ತಾರೆ. ಅದರಂತೆ ಬರಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕುಂಟೋಜಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ ಏಳು ಬಡ ಕುಟುಂಬಗಳ ಮನೆಗಳನ್ನು ತೆರವುಗೊಳಿಸಲು ನೋಟಿಸನ್ನು ನೀಡಿರುತ್ತಾರೆ. ಪುನರ್ವಸತಿ ಕುಂಟೋಜಿ ಗ್ರಾಮದಲ್ಲಿ ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿರಿಸಿದ ಜಾಗದಲ್ಲಿ ಏಳು ಕುಟುಂಬಗಳು ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಈ ಮನೆಗಳನ್ನು ತೆರವುಗೊಳಿಸಿದರೆ ಅಲ್ಲಿ ಆಸ್ಪತ್ರೆ ಕಟ್ಟಬೇಕಾಗಿದೆ. ಜುಲೈ ಮೂರರವರೆಗೆ ಗಡುವು ನೀಡಲಾಗಿದೆ ಎನ್ನುತ್ತಿದ್ದಾರೆ ಅಧಿಕಾರಿಗಳು. ಆದರೆ ಏಳು ಕುಟುಂಬಗಳು ನಮಗೆ ನ್ಯಾಯ ಬೇಕು, ನಾವು ಮನೆಗಳನ್ನು ತೆರವುಗೊಳಿಸುವುದಿಲ್ಲ ಎಂದು ಕಳೆದೆರಡು ದಿನಗಳಿಂದ ತಹಸೀಲ್ ಕಚೇರಿ ಎದುರುಗಡೆ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಹೋರಾಟ ನಡೆಸಿದ್ದಾರೆ. ಇದರ ವಸ್ತುಸ್ಥಿತಿ ತಿಳಿದುಕೊಳ್ಳಲು ನಮ್ಮ ಸುದ್ದಿವಾಹಿನಿ ಕುಂಟೋಜಿ ಗ್ರಾಮಕ್ಕೆ ತೆರಳಿ ಗ್ರಾಮಸ್ಥರ ಜೊತೆ ಚರ್ಚಿಸಲಾಯಿತು. ಗ್ರಾಮದ ಇದೇ ಜಾಗದಲ್ಲಿ ಸರ್ಕಾರಿ ಆಸ್ಪತ್ರೆ ಕಟ್ಟಡ ನಿರ್ಮಾಣಕ್ಕೆ ಮೀಸಲಿರಿಸಲಾಗಿದೆ. ರಸ್ತೆ ಪಕ್ಕದಲ್ಲಿ ಆಸ್ಪತ್ರೆ ಕಾಯ್ದಿರಿಸಿದ ಜಾಗದಲ್ಲಿ ಏಳು ಕುಟುಂಬದ ಜನರು ಮನೆಗಳನ್ನು ನಿರ್ಮಿಸಿಕೊಳ್ಳುವಾಗ ಮೊದಲೇ ಗ್ರಾಮದ ಮುಖಂಡರು ಆಸ್ಪತ್ರೆ ಮಂಜೂರಾದರೆ ಆ ಸಮಯದಲ್ಲಿ ಮನೆಗಳನ್ನು ತೆರವುಗೊಳಿಸಬೇಕು ಎಂದು ಷರತ್ತನ್ನು ವಿಧಿಸಿ ತಾತ್ಕಾಲಿಕ ಮನೆಗಳನ್ನು ಹಾಕಿಕೊಳ್ಳಲು ಅವಕಾಶ ನೀಡಲಾಗಿದೆ. ಆದರೆ ಇದೀಗ ಏಳು ಕುಟುಂಬದ ಜನರು ಮನೆಗಳನ್ನು ತೆರವುಗೊಳಿಸುವುದಿಲ್ಲ, ನಮಗೆ ಹಕ್ಕುಪತ್ರಗಳು ಬೇಕು ಎನ್ನುವುದು ಎಷ್ಟರ ಮಟ್ಟಿಗೆ ಸರಿ? ಏಳು ಕುಟುಂಬಗಳಿಗೆ ಅನ್ಯಾಯವಾಗಬಾರದೆನ್ನುವ ಉದ್ದೇಶಕ್ಕಾಗಿ ತಹಶೀಲ್ದಾರರು ಒಂದೇ ದಿನದಲ್ಲಿ ಏಳು ಕುಟುಂಬಗಳಿಗೆ ಸರ್ವೆ ನಂಬರ್ ತೊಂಬತ್ತೈದು ಬಾರು ಹನ್ನೊಂದರಲ್ಲಿ ಜಾಗವನ್ನು ಗುರುತಿಸಿ ಸ್ವಚ್ಛ ಮಾಡಿಸಿದ್ದಾರೆ.
ತಹಶೀಲ್ದಾರರನ್ನು ಮೆಚ್ಚಬೇಕು ಎಂದಿದ್ದಾರೆ ಕುಂಟೋಜಿ ಗ್ರಾಮದ ಜನ. ಇದೇ ಜಾಗದ ಏಳು ಕುಟುಂಬಗಳಿಗೆ ಮನೆಗಳನ್ನು ನಿರ್ಮಿಸಿಕೊಳ್ಳಲು ತಹಶೀಲ್ದಾರರು ಸ್ವಚ್ಛ ಮಾಡಿಸಿದಂತಹ ಜಾಗ. ಆದರೆ ಈ ಏಳು ಕುಟುಂಬದ ಜನರು ಹಕ್ಕುಪತ್ರಗಳನ್ನು ಕೊಟ್ಟರೆ ಮಾತ್ರ ಇಲ್ಲಿ ಬಂದು ವಾಸ ಮಾಡುತ್ತೇವೆ ಎನ್ನುತ್ತಿದ್ದಾರೆ. ಈ ಗ್ರಾಮದಲ್ಲಿ ಯಾರಿಗೂ ಕೂಡ ಹಕ್ಕುಪತ್ರಗಳಿಲ್ಲ. ಇದು ಪುನರ್ವಸತಿ ಗ್ರಾಮ. ಇವರಿಗೆ ಹಕ್ಕುಪತ್ರ ಹೇಗೆ ತಾನೇ ಕೊಡೋಕೆ ಬರುತ್ತೆ ಎಂದು ಪ್ರಶ್ನೆಯನ್ನು ಮಾಡುತ್ತಿದ್ದಾರೆ ಕುಂಟೋಜಿ ಗ್ರಾಮದ ಜನ. ಕುಂಟೋಜಿ ಗ್ರಾಮದಲ್ಲಿ ಚುನಾವಣೆ ನಡೆಯಲ್ಲ. ಇಲ್ಲಿ ಗ್ರಾಮ ಪಂಚಾಯಿತಿ ಐದು ಜನ ಸದಸ್ಯರನ್ನು ಅವಿರೋಧ ಆಯ್ಕೆ ಮಾಡುತ್ತೇವೆ. ಇಡೀ ಗ್ರಾಮ ಒಗ್ಗಟ್ಟಾಗಿ ಬಾಳುತ್ತಿದೆ. ಆದರೆ ಗ್ರಾಮದ ಹಿತ ಬದಿಗೊತ್ತಿ ಏಳು ಕುಟುಂಬಗಳು ಆಸ್ಪತ್ರೆ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವುದು ಯಾಕೆ? ಅವರ ನಡೆ ನಮಗೆಲ್ಲ ಬೇಸರ ತರಿಸಿದೆ ಎನ್ನುತ್ತಿದ್ದಾರೆ ಗ್ರಾಮಸ್ಥರು.
ಮೊದಲು ಇದಕ್ಕೆ ಇದೇನೋ ಸ್ವಚ್ಛ ಮಾಡಿರ ಅಂತ ಹೇಳ್ತೀರಿ. ಮೊದಲು ಈ ಅಲ್ಲಿ ಹೋರಾಟ ಅಲ್ಲಿ ನಡೆಸ್ಯಾರ ಬಿಡ್ರಿ. ಬಟ್ ನಿಮ್ಮ ಗ್ರಾಮ ಹಂತದಲ್ಲಿ ನೀವೇನು ಮಾಡಕ್ಕೆ ಪ್ಲಾನ್ ಮಾಡಿದ್ರಿ ಅವ್ರ ಸಲುವಾಗಿ?
ನಾವು ನೋಡ್ರಿ, ಅವರು ನಮ್ಮೂರರೇ, ಅವ್ರೇನು ನಮಗೆ ಶತ್ರುಗಳಲ್ಲ.
ಹ್ಮ್
ಆಸ್ಪತ್ರೆ ಬಂದೈತಿ, ಆ ಜಾಗದಾಗಿದ್ದ ಶೆಡ್ಗಳನ್ನು ತೆಗೆದು ಬೇರೆ ಕಡೆಗೆ ಹಾಕ್ಸಿ ಅಲ್ಲಿ ಆಸ್ಪತ್ರೆ ನೆಡಲಿ ಅಂಬೋ ಉದ್ದೇಶ ನಮ್ಮದು.
ಹ್ಮ್ ಹ್ಮ್
ಅವ್ರಿಗೇನು ಕಿತ್ಸಿ ಅವ್ರಿಗೆ ಅನ್ಯಾಯ ಮಾಡ್ಬೇಕು ಅಂಬೋದು ನಮಗಿದ್ದಿಲ್ಲ.
ಹ್ಮ್
ಹೇಳಿದ ಪ್ರಕಾರ ತಾ ಇದು ತಾ ತಹಶೀಲ್ದಾರ್ ಬಂದು ಹೇಳಿದ ಮೇಲೆ ಪಿ ಡಿ ಅವರು ಕುಲಕರ್ಣಿಯವ್ರನ್ನ ಕರೆದು ನಮ್ಮೂರು ಗ್ರಾಮ ಪಂಚಾಯತ್ ಮೆಂಬರ್ಗಳು ಇರ್ಬೋದು, ನಾವು ಊರವ್ರು ಇರ್ಬೋದು, ಎಲ್ಲರೂ ಸೇರಿ ಅವ್ರೊಂದು ಏಳು ಜನಕ್ಕೆ ಪಾಪ ಸಡನ್ನಾಗಿ ಕಿತ್ತಿದ್ರೆ ಎಲ್ಲಿ
ಹ್ಮ್ ಹ್ಮ್
ಎಲ್ಲ ರೆಡಿ ಮಾಡ್ಯಾರ.
ಹೋಗಿರ್ತಾರೆ ಅಂತೇಳಿ ಇಲ್ಲಿದ್ದು ಬಣವಿ ಅವು ಬೇಲಿ ಎಲ್ಲ ಕಿತ್ಸಿ ತಿಪ್ಪೆ ಆ ಕಡೆ ಈ ಕಡೆ ಇದ್ದ ಇಪ್ಪತ್ನಾಲ್ಕು ತಾಸ್ನ್ಯಾಗ ಇವನ್ನೆಲ್ಲ ಮಾಡಿ ಅವ್ರಿಗೆ ಕೊ ಅನುಕೂಲ ಮಾಡಿದ್ವಿ ತಾತ್ಕಾಲಿಕವಾಗಿ, ಪರ್ಮನೆಂಟ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪರ್ಮನೆಂಟ್ ಅಂದ್ರೆ ಭಾಳ ಜನ ಬರ್ತಾರೆ.
ಹೌದು.
ಹಂಗಾಗಿ ತಾತ್ಕಾಲಿಕವಾಗಿ ಆಸ್ಪತ್ರೆ ನಿಂದ್ರಿಸ್ಬಾರ್ದು, ಅದನ್ನು ಸುಮ್ಮನೆ ಸಮಸ್ಯೆ ಮಾಡ್ಬಾರ್ದು ನಾವು ಅದಕ್ಕೆ ಅಂಬೋದಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡಿತ್ತು.
ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ ಮೇಲೆ ಸಾಯಂಕಾಲದ ಹೋಗಿ ಅವರು ತಹಶೀಲ್ ಆಫೀಸ್ ಮುಂದೆ
ಹ್ಮ್
ಹೋರಾಟಕ್ಕ
ಹೋಗಿ ಧರಣಿ ಕುಂತ ಮೇಲೆ ಈಗ ಊರ ಜನರಿಗೆ ಏನಾಗೈತಿ, ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ರು ಕೂಡ ಸರ್ಕಾರಿ ಜಾಗದಾಗ ಹಾಕ್ಯಂದಿರೋದು ಸರ್ಕಾರಿ ಜಾಗದಾಗ ಆದ್ರೂ ಏನೋ ಅವರು ನಮ್ಮಂಗೆ ಅವರು ಎಂಬ ಒಂದು ಉದ್ದೇಶದಿಂದ ಮಾಡಿ ಕೊಟ್ಟರು ಕೂಡ ಅವ್ರು ನಮಗೆ ಊರಿಗೆ ಏನು ಮರ್ಯಾದೆ ಕೊಟ್ಟರು?
ಹ್ಮ್ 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 ಹ್ಮ್
ಸುಮ್ ಸುಮ್ಮನೆ ನಾವು ದಲಿತರು ಅವ್ರು ಇವ್ರು ಅಂತೇಳಿ ಹೋಗಿ ಅಲ್ಲಿ ಹೋರಾಟ ಮಾಡೋದ್ರಿಂದ ಜನರಿಗೆ ದಲಿತರು ಒರಿಜಿನಲ್ ಇರುವಂತ ದಲಿತರಿಗೆ ಸಿಟ್ಟು ಬಂದೈತಿ.
ದಲಿತರು ಅಂತಂದು ಒರಿಜಿನಲ್ ದಲಿತರು ನಾವು ಅದೀವಿ ಸರ್.
ನಮ್ಮ ದಲಿತರಿಗೆಲ್ಲ
ಸುಮ್ಮನೆ ನಮ್ಮ ಹೆಸರು ಹೇಳ್ತಾರೆ.
ಆಮೇಲೆ ಇಲ್ಲಿ ಇರೋ ಊರ ಗ್ರಾಮಸ್ಥರಿಗೆ ಇಷ್ಟು ನಮ್ಗೆ ಏನು ಮರ್ಯಾದೆ ಕೊಟ್ಟಿಲ್ಲಪ್ಪ, ಬೇಡ,
ಅನ್ಯಾಯ ಆಗತ್ತಲ್ರಿ. ನಮ್ದು ಕೆಟ್ಟ ಹೆಸರು ಬರುತ್ತಲ್ಲ ದಲಿತರಿಗೆ,
ಹ್ಮ್ ಹ್ಮ್
ಇದು ಕೂಡ ಬೇಡ ಅವರಿಗೆ.
ಆಮೇಲೆ
ಇದು ಕೂಡ ಕೊಡಗಲ್ರಿ.
ಅವ್ರ ಹಣ ತಮ್ಮ ಜಾಗದಾಗ ಇರಲು, ಇಲ್ಲ ಅವ್ರ
ದಲಿತರು ಇದ್ರೆ ದಲಿತರ ಹೆಸರು ಹೇಳ್ಬೇಕು ಸರ್.
ಹ್ಮ್
ಎಲ್ಲೇನೋ ಖರೀದಿ ಮಾಡಿದ ಜಾಗ ಇದ್ರೆ ಅಲ್ಲಿ ಹೋಗಿ ಸೆಡ್ ಹಾಕ್ಯಂಡ್ ಅಂತಾರೆ ಇವ್ರಿಗೆ.
ದಲಿತರದ ಯಾಕ ಎತ್ತಬೇಕು ಅವರು?
ಸರ್, ನಿಜವಾದ
ಈಗ
ಸಮಾಜ ಏನ ಸಮಾಜ
ದಲಿತರಾದ್ರ ಹೇಳಿ ಬಿಡ್ರಿ.
ದೈವ ಬಿಟ್ಟು
ಹೆಸರು ಹೇಳ್ಬೇಕು.
ಹೌದು
ಹೋಗ್ಯಾರಲ್ರಿ ಅವ್ರು, ದೈವ ಬಿಟ್ಟು ಹೋಗ್ಯಾರಿಲ್ಲ, ಕೊಡಲ್ಲ ಅಂದ್ರ.
ಅವ್ರ ರೂಪ ದೈ ಕುಂದ್ರಲ್ರಿ, ಕುಂದ್ರನ್ ಬೇಡ ಅನ್ನಕಲ್ಲ.
ಹಾಂ
ಸಮಾಜ ಏನೈತಿ ಆ ಸಮಾಜದ ಹೆಸರು ಹೇಳ್ಬೇಕು.
ಸಮಾಜ ಏನೈತಿ ಆ ಸಮಾಜ ಲೆಕ್ಕ ಹೇಳ್ಬೇಕು ಸರ್. ಸುಮ್ಮನೆ ನಮ್ಮ
ಹೌದು
ಧರಣಿ ಕುಂದ್ರನ್ ಬೇಡಲ್ಲ ನಾವು.
ನಮ್ಮದು ಕೆಟ್ಟ ಹೆಸರು ಕೆಡಿಸ್ತಾರೆ ಸರ್, ನಮ್ಮ ಹೆಸರು ಕೆಡಿಸ್ತಾರೆ ಕೆಟ್ಟ ಹೆಸರು. ನಾವು ದಲಿತರು.
ಹೌದು ಸರ್. ಈಗ ಒಂದು ವಿಚಾರ, ಅವ್ರು ಏನಂತಾರ, ಇದು ಆಟದ ಮೈದಾನ ನಮ್ಗಿನ್ನು ಒಂಬತ್ತು ಏನು ಹತ್ತು ಪ್ಲಾಟ್ ಏನೋ ಉಳ್ದವಂತ ಅಂತಲ್ಲಿ ಕೊಡ್ರಿ ಅಂತೇಳಿ ಅವ್ರು ಒಂದು ಇದರಲ್ಲಿ ಮಾಡ್ದ.
ಸರ, ಅದು ಶಾಲೆ
ಅವ್ರ
ಸಾಲಾಗಿತ್ತು ಅದು ಸಾಲಾಗಿದ್ದು ಹದಿನೆಂಟು ಪ್ಲಾಟ್ ಇದ್ದವು.
ಹ್ಮ್. ಹ್ಮ್.
ಅವನೇ ಮಾಡಿದ್ವಿ ನಾವು ಸಾಲಿ ದೊಡ್ಡದಾಗ್ಬೇಕಂದೇಳಿ ಆ ಸಾಲಿಗೆ ಹಾಕ್ಬಿಟ್ವಿ ಅವನ್ನೆಲ್ಲ ಪ್ಲಾಟ್ಗಳೆಲ್ಲ.
ಪ್ಲಾಟ್ಗಳೆಲ್ಲ.
ಸಾಲಾಗ ಅದಾವ.
ಮುಂದೆ ಬೇಕಾಗ್ತದ ಜನಸಂಖ್ಯೆ
ಗೊತ್ತ್ರಿ ಶಾಲೆದು ಏನೈತ್ರಿ ನಮ್ದು ಎಂಟನೇ ಕ್ಲಾಸ್ ವರೆಗೆ ಇಲ್ಲಿ ಐತಿ ನಮ್ಮ ಶಾಲೆ.
ಹ್ಮ್.
ಹೈಸ್ಕೂಲ್ ಮೈದಾನ ನೋಡಿದ್ರೆ ದೊಡ್ಡದೈತಿ.
ಹ್ಮ್.
ಈಗ ಇಲ್ಲಿಂದ ನಾವು ನಮ್ಮ ಹುಡುಗರು ಐದು ಕಿಲೋಮೀಟರ್ ಹೋಗ್ಬೇಕು, ಮುಷ್ಟೂರು ಅಂಜೀರ್ ಕ್ಯಾಂಪ್ ಅಂತೇಳಿ ಮುಂದೆ ಬರುತ್ತೆ.
ಹ್ಮ್.
ಅಲ್ಲಿವರೆಗೆ ನಮಗೆ ಎಲ್ಲಿ ಶಾಲೆ ಇಲ್ಲ. ಹೈಸ್ಕೂಲ್ ಮಕ್ಕಳು ಅಲ್ಲಿ ಕಳಿಸ್ಬೇಕಂದ್ರೆ ಅದು ದಾರಿ ಅಷ್ಟೊಂದು ಒಳ್ಳೇದಿಲ್ಲ.
ಸರಿ ಇಲ್ರಿ, ಸರಿ ಇಲ್ರಿ.
ಹ್ಮ್.
ಯಾಕಂದ್ರೆ ಕಳ್ಳತನ ಈಗ ಇತ್ತೀಚೆಗೆ ನೀವು ಪ್ರಕರಣಗಳು ನೀವು ನೋಡಿರ್ಬೋದು.
ಸ್ವಲ್ಪ ಅಡಿ ಅಡಿ ಥರ ಐತಿ.
ನಾವು ಹಂಗಾಗಿ ಮಕ್ಕಳನ್ನ ಅಲ್ಲಿವರೆಗೆ ನಾವು ಸೈಕಲ್ಲೇ ಗತಿ, ಅಲ್ಲಿ ತನಕ ಹೆಂಗ್ ಕಳಿಸ್ಬೇಕು?
ಹೌದು.
ಅಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲ. ಹಂಗಾಗಿ ಮುಂದೊಂದ್ ದಿವಸ ನಾವು ಒಂಬತ್ತು ಹತ್ತನೇ ಕ್ಲಾಸ್ ಇಲ್ಲೇ ಅದ ಮಾಡ್ಕೊಂಬನ ಆ ಉದ್ದೇಶದಿಂದ ನಾವು ಆ ಪ್ಲಾಟ್ಗಳು ಬೇಡ, ಶಾಲೆ ಉದ್ದೇಶಕ್ಕೆ ಇರ್ಲಿ
ಹೌದು. ಹೈಸ್ಕೂಲ್ ಮಾಡ್ಬೋದು.
ಶಾಲಿಗೆ ಇರ್ಲಂದ್ ಮಾಡ್ಬಿಟ್ವಿ.
ಅಂತೇಳಿ ಅದನ್ನ ಶಾಲೆಗೆ ಇದು ಮಾಡಿಬಿಟ್ರಿ,
ಕಂಪೌಂಡ್ ಮಾಡಿಬಿಡಿ ಸರ್, ನಾವು ಖಾಲಿ
ಶಾಲೆಗೆ ಕಾಂಪೌಂಡ್ ಮಾಡ್ಬಿಟ್ರಿ.
ಸುತ್ತ ಕಾಂಪೌಂಡ್ ಮಾಡಿ ಶಾಲೆಗೆ ಬಿಡಿಸಿವಿ
ಕಂಪೌಂಡ್ ಮಾಡಿಬಿಟ್ಟು
ಹ್ಮ್.
ಅದನ್ನ.
ಓಕೆ. ಆಗ ಎಷ್ಟು ಮನೆಗಳ ಸರ್ಕಾರ ಮಂಜೂರು ಮಾಡಿತ್ತು?
ನಾಲ್ಕುನೂರ ಎಪ್ಪತ್ತು ಮಂದಿ. ಇಲ್ಲ ಇಲ್ಲ, ನಾಲ್ಕುನೂರ ಎಪ್ಪತ್ತೆರಡು.
ನಾಲ್ಕುನೂರ ಎಪ್ಪತ್ನಾಲ್ಕು ನಾಲ್ಕುನೂರ ಎಪ್ಪತ್ನಾಲ್ಕು
ನಾಲ್ಕುನೂರ ನಾಲ್ಕುನೂರ ಎಪ್ಪತ್ತೆರಡು.
ಇಲ್ಲ ಇಲ್ಲ, ಎಪ್ಪತ್ತೆರಡು.
ಈಗ ಟೋಟಲ್ ಮನೆಗಳು ಎಷ್ಟು ಅದ ಅಂತೀರಿ ಇಲ್ಲಿ?
ಈಗ ಸದ್ಯ ರೀ ಸಡ್ಡ ಹಾಕ್ಯಂದಿರೋ ಅವನ್ನೆಲ್ಲ ಸೇರಿ ಒಂದು ಹಳೆ ಊರು, ಇಲ್ಲಿ ಹೊಸ ಊರು, ಮತ್ತೆ ಈ ತರ ಬೇರೆ ಬೇರೆ ಹಾಕ್ಯಂದ್ರ ಒಂದ್ ಆರ್ನೂರು ಇರ್ತಾವ್ರಿ.
ಹ್ಮ್. ಟೋಟಲ್ ಎಲ್ಲ ಮನೆಗಳು ವಾ ಜನವಸತಿ Total actually
ಹ್ಮ್
ಮ್ಯಾಗ ಮ್ಯಾಗ ಅದೇವ್ರಿ, ಆರ್ನೂರ್ ಮ್ಯಾಗನೇ
ಇದೇ
ಒಳಗಂತ ಇಲ್ರಿ.
ಇದೆ.
ಇದೇ ಸರ್ವೆ ನಂಬರ್ನಲ್ಲಿ.
ಮಾತು ಉದಾಹರಣೆ.
ಹಾ ರೀ.
ಉದಾಹರಣೆ.
ಹ್ಞೂ, ಇದೇ ಸರ್ವೆ ನಂಬರ್ನಲ್ಲಿ.
ಹ್ಮ್ ಇದೆ ಸರ್.
ಹ್ಞೂ
ಒಂದೊಂದ್ ಮನೆಗೆ ಎರಡೆರಡು ಮನೆ ಆಗ್ಯಾವ್ರಿ.
ಹ್ಞೂ
ಮುಂದೆ ಹಾಕ್ಯಂಡಾರ,
ಹಂಗ ಅವೆಲ್ಲ ಲೆಕ್ಕ ಹಾಕ್ಯಂತ ಹೋದ್ರೆ ಒಂದು
ಅವ್ರು ಮುಂದೆ ಹಾಕ್ಯಂದ್ರೆ ಸರ್ ಸೈಟ್ ಕೂಡ ಏನು ಕೊಟ್ಟದ್ ಗೊತ್ತ ಸರ್?
ಮುಂದೆ ಹಾಕ್ಯಂಡಾರ ಅವ್ರವ್ರ ಜಿ ಪಿ ಎಸ್ ಮಾಡ್ಕೊಂಡ್ ಮಾಡ್ಕೊಂಡಾರ್ರಿ ಅವ್ರು.
ಹಾಂ ಹಾಂ
ಆರ್ನೂರು ಮನೆ ಮೇಲೆ ಆತವ್ರಿ. ಈಗ ಎರಡ್ ಸಾವಿರದ ಹನ್ನೊಂದರಾಗ ಶಿಫ್ಟ್ ಆಗೈತ್ರಿ ನಮ್ದು ಊರು.
ಮೂವತ್ತು ಐವತ್ತು ಕೊಟ್ಟದ್ ಸರ್ ಅದು.
ಶಿಫ್ಟ್ ಆಗೈತೆ.
ಎರಡ್ ಸಾವಿರದ ಹನ್ನೊಂದು ಅಂದ್ರ ಈಗ ಇಲ್ಲಿಗೆ ಹದಿಮೂರ್ ಹದಿನಾಲ್ಕು ವರ್ಷ ಆಯ್ತು.
ಆಮೇಲೆ ಮುಂದೆ ಕೊಟ್ಟರು ಕೂಡ ಸರ್ ಇನ್ನೂ ಜಾಗ ಐತಿ, ಇಬ್ರು ಅಣ್ಣ ತಮ್ಮಳು ಇರೋದಷ್ಟು ಜಾಗ ಐತಿ ಅದೇನು ಕಮ್ಮಿ ಇಲ್ಲ.
ಹೌದು,
ಕುಟುಂಬಗಳೆಲ್ಲ ದೊಡ್ಡ ದೊಡ್ಡವಾಗಿ ಬೆಳೆದವು.
ಜಾಗ ಐತಿ, ಜಾಗ ಐತಿ.
ದೊಡ್ಡವಾಗ. ಹಾಂ.
ಆಮೇಲೆ ಈ ಎರಡು ಮನೆ ಇದ್ದಲ್ಲಿ ಐದು ಮನೆ ಕೂಡ ಕುಟುಂಬ ಮಾಡಿದಾರೆ, ಅಲ್ಲೇ ಆಲ್ರೆಡಿ ಅದ್ರಾಗ ಮಾಡ್ಕೊಂಡ್ ಸರ್.
ಹ್ಞೂ ಹ್ಞೂ.
ಅದಾರ ಅದಾರ.
ಮತ್ತೆ ಇವ್ರಿಗೆ ಯಾಕೆ ಒಂದೊಂದು ಮನೆ ಕೊಟ್ಟು ಅಲ್ಲೇ ಯಾಕೆ ಇರಬಾರ್ದು ಅವರು?
ಈಗ ಏಳು ಮಂದಿ ಅದಾರಲ್ಲ, ಇವರು ತಂದೆ ತಾಯಿ ಅವರು ಇವರು ಬಂಧು ಬಳಗ ಅವ್ರ ಸ್ವಂತ ಇವ್ರ ಮನೆಗಳು ಅದಾವೇನು?
ಹಾ. ಅದಾವ್ರಿ.
ಅದೇ ಸರ್,
ಸರ್ಕಾರ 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 ಕೊಟ್ಟಿದ್ದು
ಅದಾವ್ರಿ,
ಅದಾವ ಸರ್.
ಅದಾವ್ರಿ.
ಅದಾವ್ರಿ,
ಸರ್ಕಾರ ಕೊಟ್ಟಿದ್ದ ಮನೆಗಳು ಅದಾವ.
ಅದಾವ್ರಿ.
ಅದಾವ, ಅದಾವ.
ಈಗ ಈಗ ಅದರಲ್ಲಿ ಯಾರು ಅದಾರ?
ಸರ್ಕಾರ ಇಬ್ಬರು ಅಣ್ಣ ತಮ್ಮಳಿ ಸರ್, ಇಬ್ಬರು ಅಣ್ಣ ತಮ್ಮಳಿ ಕೊಟ್ಟತ್ತಲ್ಲ,
ಅವ್ರು ಅಣ್ಣಗ್ ಬಿಟ್ಟು ತಮ್ಮ ಇಲ್ಲಿ ಬಂದನ್ರಿ.
ಹಾಂ,
ಹಂಗ ಹಂಗ ಮಾಡ್ಕೊಂಡಾರ.
ಭಾಗ
ಒಬ್ಬರಿಂದ ಒಬ್ರು.
ಭಾಗ ತಗೊಂಡಾರ,
ತಗೊಂಬಂದಾರ್ರಿ ಅವ್ರು,
ಭಾಗ ತಗೊಂಡ್ ಹೊರಗಡೆ ಬಂದನ್ ಸರ್ ಆತ.
ಮಾರ್ಕೊಂಬಿಟ್ಟಾರ.
ಹೊರಗಡೆ ಬಂದಾರ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಹಾ
ಒಂದು ಮನೆ ಬಂದತ್ ಸರ್ ಇಬ್ರು ಅಣ್ಣ ತಮ್ಮಳಿಗೆ.
ಹಾ
ಹ್ಞೂ.
ಆತ ಅಣ್ಣಗ ಅದನ್ನ ಖರೀದಿಗೆ ಮಾರಿ ಇತ್ತ ಹೊರಗಡೆ ಬಂದನ್ ಸರ್.
ಮಾರಿ ಬಂದಾರ, ಹೊರಗಡೆಗೆ ಬಂದ.
ಒಟ್ಟು ಹೊರಗೆ ಬಂದಾರ ಇವರು.
ಹೊರಗೆ ಬಂದು ಆ ರೊಕ್ಕ ತಗೊಂಡ್ ಹೊರಗೆ ಬಂದನ್ರಿ.
ಹ್ಞೂ
ಆಮೇಲೆ ಇಲ್ಲಿ ಬಂದು ಮತ್ತೆ ನನಗೆ ಜಾಗ ಬೇಕಂತ ಕುಂತನ್ರಿ ಅದು.
ಹ್ಞೂ ಹ್ಞೂ. ಆ ಥರ ಏಳು ಮಂದಿನೂ ಅದೇ ಥರ ಅದಾರಂತೀರಿ.
ಹ್ಮ್ ಹ್ಞೂ ಹಂಗದ.
ಹ್ಞೂ
ಹ್ಞೂ. ಅಂದ್ರೆ ಈ ಮೊದಲು ನೀವು ಹೇಳ್ತೀರೇನ್ರಿ ಇಲ್ಲಿ ಕಡೆ ಹಾಕ್ಬೇಡ್ರಿ ಅಂತೇಳಿ?
ಹೇಳಿ ಸರ್,
ಹೇಳ್ಯಾರ.
ಹೇಳಿ ಸರ್,
ಹ್ಞೂ
ಕಂಪಲ್ಸರಿ ಹೇಳಿ ಸರ್, ಇದು ಆಸ್ಪತ್ರೆ ಜಾಗ ಇವತ್ತಿಲ್ಲ ನಾಳೆ ಅಂತ ಬಂದೇ ಬರ್ತೈತೆ ಅಂತ ನಾವು ಹೇಳಿ ಸರ್. ನಾವು ಇಲ್ಲ ಸದ್ಯ ಮಟ್ಟಿಗೆ ಅಕ್ಕಿ ಅಂತೂ ಆಮೇಲೆ ಕಿತ್ತಿ ಬಿಡ್ತು ನಿಮ್ಮ ಮಂದಿಗೆ ಹೆಚ್ಚಿಂದ ಆಸ್ಪತ್ರೆಗೆ ಹೆಚ್ಚಿಂದ.
ಹ್ಞೂ ಹ್ಞೂ
ಅವ್ರ ಸೈತಿ ಅವ್ರ ಸೈತಿ ಹೋರಾಟ ಮಾಡ್ಯಾರ,
ಆಲ್ರೆಡಿ ಸರ್ ಆಸ್ಪತ್ರೆ ಮಾಡುವಾಗ ಅವರು ಕೂಡ ನಮಗೆ ಫಾಲೋ ಆಗ್ಯಾರ ಸರ್. ಅವರು ನಮ್ಮಿಂದ
ಹ್ಞೂ
ಅವರು ಮಾಡ್ಯಾರ.
ಹೋರಾಟ ತಾಲೂಕ್ ಪಂಚಾಯತ್ ಲೆವೆಲ್ಗೆ ಬಂದಾರ ಅವರು.
ಹ್ಞೂ ಮಾಡ್ಯಾರ ಮಾಡಿ
ಅವ್ರು ಎಲ್ಲಾರು
ಹ್ಞೂ. ಆಸ್ಪತ್ರೆ ಸಲುವಾಗಿ.
ಈಗ
ಹೋಗ್ಯಾರ, ಹಿಂದೆ
ಹ್ಞೂ
ಈಗ ಅವ್ರು
ಮಾಡ್ಯಾರ, ಹೋಗ್ಯಾರ,
ನಮಗೆ ಆಸ
ಈಗ ಅನ್ಯಾಯ ಮಾಡಕತ್ತಾರ.
ಬಂದಾರ.
ಆಸ್ಪತ್ರೆ ಬೇಕಂತ ಅವರೇ ಬಂದು ಒಡ್ಡಾಡ್ಯಾರ ಸರ್.
ಹಾಂ
ಹ್ಞೂ.
ಇವತ್ತು ಅವ್ರು ಅದ್ರಾಗ ಆಸ್ಪತ್ರೆ ಹಾಕ್ಯಂದಕ್ಕೆ ನಮಗೆ ಇದು ಮಾಡ್ಯಾರ ಸರ್, ಜಗಕ್ಕೆ
ಹಾಂ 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 ಹಾಂ.
ಹಾಂ
ಓಕೆ ಓಕೆ ಓಕೆ.
ಊರಿಗೆ ಒಳ್ಳೇದಾದಕ್ಕ ಅಲ್ರಿ ಅವೆಲ್ಲ ಮಾಡೋದು.
ಹ್ಞೂ
ಕೊಪ್ಪಳ ತಕನ ಹೋಗಿಲ್ಲ ಅವ್ರ ಹಿಂದೆ.
ಅವ್ರಿಗೆ ಸಪೋರ್ಟ್ ಮಾಡಿದ್ದು ನಮಗೆ ಆಸ್ಪತ್ರೆ ಅವರೇ ಸರ್.
ಹ್ಞೂ ಹ್ಞೂ.
ಇವತ್ತು ಅವರ ಜಗದಾಗ ಬೇಡ ನಮಗೆ ಅಂತ ಲೆವೆಲ್ಗೆ ಇದ್ದಾರೆ.